ಸರ್ಕಾರನೇ ಏಕಪಕ್ಷ ತೀರ್ಮಾನ ತಗೊಂಡ್ರೆ ಅಂತ ತಗೊಳ್ತಾಯಿದೆ ಅಂತೇಳಿ ಸುದ್ದಿ ಹರಿದಾಡ್ತಾಯಿದೆ, ಅದಕ್ಕೆ ತಾವೇನು ಹೇಳ್ತೀರ?
ಇವಾಗ ನೋಡಿ, ವೇತನ ವಿಮರ್ಶೆ ಒಂದು ಪ್ರಮುಖವಾದ ಘಟ್ಟಕ್ಕೆ ಇವಾಗ ಬಂದಿದೆ. ಎರಡು ವಿಚಾರ ಇರೋದು, ಯಾವಾಗಿಂದ ಜಾರಿಗೆ ಬರಬೇಕು. ನಮ್ಮದು ಸ್ಪಷ್ಟವಾದ ಉತ್ತರ ಒಂದು ಒಂದು ಇಪ್ಪತ್ನಾಲ್ಕರಿಂದ ಜಾರಿಗೆ ಬರಬೇಕು, ನಾಲ್ಕು ವರ್ಷ ಕಾಲ. ಇನ್ನೊಂದು, ಹಿಂದೆ ಸನ್ಮಾನ್ಯ ಬೊಮ್ಮಾಯಿಯವರಿದ್ದಾಗ ನಮಗೇನು ಹದಿನೈದು ಪರ್ಸೆಂಟ್ ವೇಜ್ ಇನ್ಕ್ರೀಸು ಒಂದು ಒಂದು ಇಪ್ಪತ್ತರಿಂದ ಕೊಟ್ಟಿದ್ದು, ಅದರ ಅರಿಯರ್ಸ್ ಆಗಿ ಮೂವತ್ತೆಂಟು ತಿಂಗಳ ಹಣ ಬರಬೇಕು. ಇವೆರಡು ಸೆಟ್ಲ್ ಆದರೆ ಬೇರೆ ಸೆಟ್ಲ್ ಆಗುತ್ತೆ. ಎಷ್ಟು ಪರ್ಸೆಂಟೇಜ್ ಇನ್ಕ್ರೀಸ್ ಆಗಬೇಕು ಒಂದು ಒಂದು ಇಪ್ಪತ್ನಾಲ್ಕರಿಂದ ಎಲ್ಲ ಹಲವಾರು ಊಹಾಪೋಹಗಳಿವೆ. ಇದೇನೆಂದರೆ ಇದೇನು ಶೇರ್ ಮಾರ್ಕೆಟ್ ಅಲ್ಲ ಇದು. ಮತ್ತು ಆ ಊಹಾಪೋಹಗಳಿಗೆ ಬೇಸಿಸ್ ಏನಿದೆ? ಏನಿಲ್ಲ, ಬೆತ್ತಲಾಗಿವೆ ಅವೆಲ್ಲ. ಅಕಸ್ಮಾತ್ ನಾಳೆ ಯಾವುದೊಂದು ಆಗುತ್ತೆ, ನಾನು ಅವತ್ತೇ ಹೇಳಿದ್ದೆ ಅನ್ನೋದು, ಅದಾಗಲಿಲ್ಲ, ಅವನು ಯಾರೂ ಜೈಲಿಗೆ ಹಾಕಲ್ಲ ತಗೊಂಡೋಗಿ. ಬಹುಶಃ ಸಂವಿಧಾನದ ದುರ್ಬಳಕೆ ಅಂದ್ರೆ ಇಲ್ಲೇ ಆಗೋದು. ನೀವೇನು ಪ್ರಶ್ನೆ ಮಾಡೋ ಹಾಗಿಲ್ಲ ಅವನ್ನ, ಯಾರು ಇರ್ತಾರೆ ಅವ್ನು ಕೋರ್ಟ್ಗೆ ಹಾಕೊಂಡದಲ್ಲ. ಮತ್ತು ಮಾನ ಮರ್ಯಾದೆ ಇರುತ್ತೆ ಅವ್ರಿಗೆ. ಇವ್ರಿಗೆ ಯಾರು ಹೇಳಿದ್ರು ಹದಿನೇಳು ಪರ್ಸೆಂಟ್ ಜಾಸ್ತಿ ಕೊಟ್ಟಿದ್ದಾರೆ ಅಂತ? ಏನು ನಾವು ಮುಚ್ಚಿರ್ತೀವ? ಸಿ we don't. Secrecy ಏನಿದೆ ಅಲ್ಲಿ? ಸಿ ಇವತ್ತು ವಿಧಾನಸೌಧದಲ್ಲಿ ಕಮಿಟಿ ರೂಮಲ್ಲಿ ಮೀಟಿಂಗ್ ಆದರೆ ನಮಗಿಂತ ಮುಂಚೆ ಮೀಡಿಯಾದವ್ರು ಇರ್ತಾರಲ್ಲಿ. ಹೋಗುವಾಗ ನಮ್ಮನ್ನು ಇಂಟರ್ವ್ಯೂ ಮಾಡ್ತಾರೆ, ಬಂದ ತಕ್ಷಣ ಏನಾಯಿತು ಅಂತಾರೆ. ನಮಗೆ ಯೋಚನೆ ಮಾಡೋಕ್ಕೂ ಟೈಮ್ ಇರೋದಿಲ್ಲ, ಅಲ್ಲಲ್ಲೇ ರಿಯಾಕ್ಷನ್ ಕೊಡಬೇಕು. ಹೀಗಿರುವಾಗ ಈ ಹದಿನೇಳು ಪರ್ಸೆಂಟ್ ಆಗುತ್ತೆ, ಇಷ್ಟಾಗುತ್ತೆ, ಅಷ್ಟಾಗುತ್ತೆ, ಮನೇಲಿ ಕೂತ್ಕೊಂಡು ಬರೀತಾರೆ. ಲೋಟಸ್ ಈಟರ್ಸ್ ಅಂತ ಒಂದಿಷ್ಟು ಹಾಕು ಬಿಟ್ರೆ ಹೊಟ್ಟೆ ಪರಮಾತ್ಮ ನಿಲ್ಲಿಸ್ಬಿಟ್ರೆ ಗೋವಿಂದ ಬಾಯಿಗೆ ಬಂದಿದ್ದೆ ಹೇಳ್ತಿರ್ತಾರೆ. ಆದರೆ ನಾನು ಸ್ಪಷ್ಟವಾಗಿರೋದು, ಈ ಒಂದು ಲಕ್ಷ ಹದಿನೈದು ಸಾವಿರ ಜನ ನೌಕರಿದ್ದಾರೆ ಒಟ್ಟು. ಇಂಥ ಒಂದು ರೂಮರ್ಸ್ ಏನು ಬರ್ತದೆ ಅದಕ್ಕೆ ಗಮನ ಕೊಡಬೇಡಿ. ಇವು ಹೆಂಗೆ ಅಂದರೆ ನಾಯಿ ಕೋಡೆಗಳಿದ್ದಂಗೆ, ಮಳೆ ಬಂದರೆ ನಾಯಿ ಕೋಡೆ ಹೇಗೆ ಬರ್ತದೋ ಹಾಗೆ. ನಾಳೆ ಇದೆಲ್ಲ ಸೆಟ್ಲ್ಮೆಂಟ್ ಆದರೆ ಇನ್ನು ಮೂರು ವರ್ಷ ಹಾಗೆ ತುಂಬ ಹೊರಟೋಗ್ತಾರೆ. ಅವಾಗ ಇನ್ನೇನೋ ಸುಳ್ಳ ಪಳೆ ಬರ್ಕೊಂಡು ಹೋಗ್ತಾರೆ. ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡೋದೇ ಅವ್ರ ಕೆಲಸ. ಅದರಿಂದ ನಾನು ಅಪೀಲ್ ಮಾಡ್ಕೊಳ್ಳೋದಿಷ್ಟು, ಬಹಳ ಕ್ರೂಷಿಯಲ್ ಪೀರಿಯಡಲ್ಲಿದ್ದೀವಿ. ಸರ್ಕಾರ ನಿಮ್ಮ ಹತ್ರ ಮಾತಾಡೋದ ಹೇಳಿಲ್ಲ. ಹಿಂದೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಸೆಂಟ್ರಲ್ ಹೌಸಲ್ಲಿ ಮೀಟಿಂಗ್ ಆಯಿತು.
ಕೆಲವು ಪ್ರಪೋಸಲ್ ಅವ್ರು ಕೊಟ್ಟರು, ನಾವು ಅದು ಆಗೋದಿಲ್ಲ ಹಾಗೆ ಅಂತ ಹೇಳಿದ್ವಿ. ಮತ್ತೆ ಮೀಟಿಂಗ್ ಕರೀತಾರೆ. ನಿನ್ನೆ ಕೂಡ ಸರ್ಕಾರದ ಮಟ್ಟದಲ್ಲಿ ಅವ್ರು ಮೀಟಿಂಗ್ ಮಾಡಿದ್ದಾರೆ, ಅಧಿಕಾರಿಗಳ ಸಭೆ. ಅದನ್ನು ಅವ್ರ ಕಾಲದ ಏನು ಹೇಳ್ತಾರೆ ನಾವು ನೋಡ್ತೀವಿ, ಅದಕ್ಕೆ ಬೇಕಂತ ರಿಯಾಕ್ಷನ್ ನಾವು ಕೊಡ್ತೀವಿ. ಇವಾಗ ಅವ್ರು ಇಷ್ಟು ಕೊಟ್ಟರೆ ನೀವೇನು ಮಾಡ್ತೀರಾ ಅಂದರೆ ಅದಕ್ಕೆ ನಾನು ರಿಪ್ಲೈ ಕೊಡೋಕ್ಕಾಗಲ್ಲ. ಅವ್ರು ಕೊಟ್ಟಾಗ ರಿಪ್ಲೈ ಮಾಡ್ತೀವಿ, ನಮಗೆ ಬುದ್ಧಿ ಏನು ಮಾಂದ್ಯ ಇಲ್ಲ. ಆ್ಯಂಡ್ ಮೋರ್ ದನ್ that, ಇದು ಆರು ಏಳು ಯೂನಿಯನ್ಗಳು ಸೇರುವಂಥ ಜಾಯಿಂಟ್ ಆ್ಯಕ್ಷನ್ ಕಮಿಟಿ. ನನ್ನ ಒಬ್ಬರ ಒಪಿನಿಯನ್ ನಾನು ಏನು ಮಾಡೋಕ್ಕಾಗಲ್ಲ. ಹಾಗೆ ಮೀಟಿಂಗ್ ಆದರೂ ಕೂಡ ನಾವು ಮತ್ತೆ ಜಾಯಿಂಟ್ ಆ್ಯಕ್ಷನ್ ಕಮಿಟಿಯಲ್ಲೆಲ್ಲೋ ಕೂತ್ಕೊಂಡು ಅದನ್ನು ರಿವ್ಯೂ ಮಾಡಿ ನಂತರದಲ್ಲಿ ನಮ್ಮ ಪ್ರತಿಕ್ರಿಯೆಯನ್ನು ಕೊಡ್ತೇವೆ. ಅದರಿಂದ ಯಾರ ಮನಸ್ಸಲ್ಲೂ ಕೂಡ ಏನೋ ಗುಟ್ಟು ಗುಟ್ಟಾಗಿ ಅವ್ರು ಮಾಡ್ಕೊಂಬಿಟ್ಟಿದ್ದಾರೆ ಅನ್ನೋದು ಇರ್ಕೂಡ್ದು, ಅದರ ಅವಶ್ಯಕತೆ ಇಲ್ಲ. ಅದನ್ನು ಸ್ವಲ್ಪ ಇರಿ. ಮತ್ತು ಇವಾಗ ಹೋರಾಟಕ್ಕೆ ತಯಾರಾಗಿ ನಾವು ಹೇಳಿದ್ವಿ, ತಯಾರಾಗಿರಿ. ಆ ಹಿಂದೆ ಎಲ್ಲ ಮಾತುಕತೆ ಹೋಗ್ತೀವಿ.
ಸರ್ಕಾರ ಏಕಪಕ್ಷವಾಗಿ ತಗೊಂಡ್ರೆ ಜಂಟಿ ಸಮಿತಿಯ ಮುಂದಿನ ಒಂದು ರೂಪುರೇಷೆ ಏನು?
ಅಲ್ಲೆಲ್ಲ ಯು ಸಿ, ನಾನು ಹೇಳಿದೆ ಒಳ್ಳೆ, ಇವಾಗ ಇಲ್ಲಿ ಕೂತಿದ್ದೀವಿ ರೀ, ಫ್ಯಾನ್ ತಲೆ ಮೇಲೆ ಬಿದ್ದೋದ್ರೆ ಏನು ಮಾಡೋದು? ಹಾಗಂತ ಇಲ್ಲಿ ಕೂತಾಗ ಹೊರಗಡೆ ಹೋಗಂತ ಚಳಿಲಿ. ಸರ್ಕಾರ ಏನು ಮಾಡ್ತಾರೆ ಅದರ ಮೇಲೆ ನಮ್ಮ ರಿಯಾಕ್ಷನ್ ಹೋಗುತ್ತೆ. ಸಪೋಸ್ ನಮಗೆ ಉಪಯೋಗ ಆಗುವಂಥದ್ದು ಅವ್ರು ಕೊಟ್ಟರೆ, ಸಿ, ಸುಮ್ಮನೆ ಊಹಾಪೋಹಗಳಿಗೇನು ಹೋಗಬೇಡಿ. ನಾವೆಲ್ಲ ಇನ್ನೂ ಬದುಕಿರ್ತೀವಿ ಕೆಲವು ಕಾಲ, ಗೊತ್ತಾಯ್ತು? ಆವಾಗ ರಿಯಾಕ್ಟ್ ಮಾಡ್ತೀವಿ. ಇಷ್ಟೇ ದೂರ ಹೋರಾಟ ತಂದಿರೋರು ಅವಾಗ ಏನು ಮಾಡಬೇಕು ನಮ್ಗೆ ಗೊತ್ತಾಗಲ್ವಾ? ಆ್ಯಂಡ್ ನಾನು ಒಬ್ಬ ಹೇಳೋಕ್ಕಾಗಲ್ಲ, it's A collective decision. ಗಂಟೆಗಟ್ಟಲೆ ಕೂತ್ಕೊಂಡು ಚರ್ಚೆ ಮಾಡ್ತೀವಿ, ನಿರ್ಣಯ ತಗೊಳ್ತೀವಿ, ಜಾರಿ ಮಾಡ್ತೀವಿ ಅಷ್ಟೇ. ಅದರಿಂದ ಈಗಲೇ ಅಂತ ಯಾವುದೇ ಆಫರ್ ಬಂದಿಲ್ಲದೆ ಇರೋದ್ರಿಂದ ನಾವು ಅದರ ಬಗ್ಗೆ ಏನು ಹೇಳಲ್ಲ. Will wait.